ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳ್ಕತ್ತೀನಿ ಮುಂಜಾನೆಯಿಂದ. ಇವತ್ತು ರವಿವಾರ, ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಫಸ್ಟು ಇದನ್ನ ಮಿಕ್ಸಿ ಹಾಕಿಟ್ಟು ಜಳಕ ಅದು ಮಾಡ್ಕೊಂಬಂದು ಆಮೇಲೆ ಅವರಿಗೆ ನಾಷ್ಟ ಹಾಕ್ಕೊಡ್ತೀನಿ ರೀ. ಇದನ್ನ ರೆಡಿಯಾಗಿ ಇಟ್ಕೊಂಡ್ರಿ ಮತ್ತು ನಾನು ಎಂಟೂವರೆ ಮೇಲೆ ಆತಂದ್ರೆ ನಾಷ್ಟ ಮಾಡಿ ಜಗ್ಗು ಕಿರಿಕಿರಿ ಕೊಡಕತ್ಬಿಡ್ತಾನೆ ರೀ. ಹಾಗಾಗಿ ಇದನ್ನ ಫಸ್ಟ್ ರುಬ್ಬಿಟ್ಕೊಂಡು ಹೋಗ್ತೀನಿ. ಈ ಕಡೆಗೆ ಒಂದು ಕಡೆ ಕಷಾಯ, ಒಂದು ಕಡೆ ಬಿಸಿನೀರು ಇಟ್ಟೀನಿ.
ಮಮ್ಮಿ, ಏನ್ ಮಾಡ್ತಿ ನಾಷ್ಟ?
ಓಪ ಹೊರಗೆ ಬಾಂಡೆ ಇಟ್ಟೇನಿ ರೀ. ಪಡ್ ಬಾಮ್ಮ ಮುಂದೆ ಬಾಯ್. ಹೊರಗೆ ಬಾಂಡೆ ಅದಾವ್ರಿ, ಆಮೇಲೆ ತಿಕ್ಕಿದ್ರತ್ತೆಲ್ಲ ನಾಷ್ಟವನ್ನೆಲ್ಲ ಒಟ್ಟಿಗೆ ಸೇರಿ. ಈಗ ನೋಡ್ರಿ, ಏ ಕಾಳು ತಿಂತಿ ಏನು ಸ್ವಲ್ಪ ಹೆಸರು ಕಾಳು ತಿಂತಿ ಅಂತ ಕೊಡೆ, ಏನು ಬೇಡ.
ಹ್ಞೂ, ಏನು ಬೇಡ.
ಈಗ ನೋಡ್ರಿ, ಒಂದು ಒಂದು ಬೌಲ್ ಕೊಡು, ನಾ ತಕೋತೀನಿ ಒಂಚೂರು. ಈಗ ಮಿಕ್ಸ್ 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 ಮಾಡೋಕೆ ಮುಂಚೆನ ಹೆಸರು ಕಾಳು ಬೇಕಂದ್ರೆ ಸ್ವಲ್ಪ ತಗೊಂಬಿಟ್ಟಿರ್ತೀನಿ.
ಏ ಮಾಡು, ಈಗ ಸ್ಟಾರ್ಟ್ ಮಾಡು.
ನಮ್ಮ ಥರ ಹ್ಞೂ ಅನ್ನ, ಯಾಕೆ ಇವತ್ತು ಬೇಡ ಅನ್ನ. ಇವನ್ನ ಈಗ ಮಧ್ಯಾಹ್ನವ್ರಿಗೆ ಹಂಗೆ ಬಿಟ್ಟೆ ಅಂದ್ರೆ ಬಾಕ್ಸ್ ಮುಚ್ಚಿಟ್ನಿ ಅಂದ್ರೆ ಅಕ್ಕಿ ಒಂದೊಂದು ಮಿಕ್ಸ್ ಆಗಿರ್ತಾವೆ ರೀ, ಅವು ಪಾಡಿಗೆ ಅವು ಇರ್ತಾವೆ ಕೆಳಗೆ, ಹೆಸ್ರು ಕಾಳು ಮೊಳಕೆ ಆಗಿರ್ತಾವೆ. ಸಂಜೆ ಸ್ನ್ಯಾಕ್ಸ್ ಆಗುತ್ತೆ. ಇದು ಒಂದು ಸ್ವಲ್ಪ ಎತ್ತಿಟ್ಕೊಂಡಿರ್ತೀನಿ ನಾ ಪ್ರತಿ ಸರಿನೇ ಇಷ್ಟು ಅಲ್ಲಿ ಮನು ಸಾಕು. ಈಗ ನೋಡ್ತಿರ್ಬೋದು ನೀವು, ರಾಗಿ, ಅಕ್ಕಿ, ಹೆಸ್ರು ಕಾಳು. ರಾಗಿಗೆ ಒಂದು ಚಂದ ನೋಡು ಮನು, ಅಲ್ಲ ಪುಟ್ಟ ಪುಟಾಣಿ ಇದು. ಅಷ್ಟು ಪುಟಾಣಿ ಇರ್ತಂದ್ರೆ ಅದ್ರೊಳಗೆ ಶಕ್ತಿ ಇರುತ್ತೆ ಗೊತ್ತಾ ಮನು?
ಹ್ಞೂ ಮಮ್ಮಿ, ವೆಜಿಟೇಬಲ್ ಹಾಕಿದ್ವಲ್ಲಗ
ಭಾಳ ಶಕ್ತಿ ಇರುತ್ತೆ. ಬೇಡ, ವೆಜಿಟೇಬಲ್ ಇಲ್ಲಮ್ಮ. ನೀನು ಸೊಪ್ಪು ರಾತ್ರಿ ಉಂಡ್ರಿ ಇಲ್ಲ, ಇವತ್ತು ಸಂಡೇ ಮಾರ್ಕೆಟ್ ತರ್ತಾನೆ ಪಾಪ ವೆಜಿಟೇಬಲ್. ಇಲ್ಲಿ ನೋಡ್ರಿ.
ಅದ್ರ ಜೊತೆಗೆ ಪಾಸ್ತಾ ಮಮ್ಮಿ.
ಹ್ಞೂ ಸರಿ, ನೋಡಿರಿ ಈಗ ಮಿಕ್ಸಿ ಹಾಕೋಬೇಕು. ಇನ್ನೊಂದು ಏನಂದರೆ ಈ ಥರ ಮಾಡಾಗಿದ್ರೆ ನೀವು ರಾಗಿ ಗಟ್ಟಿ ಕಾಳಲ್ರಿ, ಗಟ್ಟಿ ಧಾನ್ಯ, ಅದು ಬೇಗ ನೆಂದಿರಲ್ಲ. ಇವು ಕಾಳುಗಳನ್ನ ನೆಂದ್ರೆ ರಾಗಿ ಅಷ್ಟು ನೆಂದಿರಲ್ಲ, ನೋಡೋಕೆ ಸಣ್ಣದಿದ್ರು ಕೂಡ ಬೇಗ ನೆಂದಿರಲ್ಲ ಅದು. ಮಿಕ್ಸಿ ಭಾಳ ತಾಕ್ಸಂತೈತಿ, ಸಣ್ಣ ಆಗಲ್ರಿ ಬೇಗ. ಹಾಗಾಗಿ ಸ್ವಲ್ಪ ನೀವು ಪೇಷನ್ಸ್ ಇಟ್ಕೊಂಡು ಈಸಿಯಾಗಿ ಭಾಳ ತರಗಿ ರುಬ್ಕೋಬೇಕ್ರಿ. ಇಲ್ಲಾಂದ್ರೆ ಅದು ಈಗ ಪೀಸ್ ಪೀಸ್ ಅನ್ಸುತ್ತೆ, ಹಿಟ್ಟಾಗೋದಿಲ್ಲ, ಪೀಸ್ ಪೀಸ್ ಆಕೈತಿ. ಹಾಗಾಗಿ ಭಾಳ ತರಗಿ ರುಬ್ಕೋಬೇಕು. ಈಗ ರುಬ್ಬೋಣ ಸರ್ ಮಿಕ್ಸಿ.
ಈಗ ನೋಡ್ರಿ ಸ್ನೇಹಿತರೆ, ಪಡ್ಡು ಹೆಸರು ಮತ್ತು ರಾಗಿ ಪಡ್ಡು ಹೆಂಗಾಗ್ಯಾವ ಅಂತೇಳಿ ಕಲರ್ ನೋಡ್ರಿ, ಏನು ಡಿಫ್ರೆಂಟಾಗಿ ಬಂದವು. ಈ ಕಡೆ ರಾಗಿನೂ ಅಂತ ಅನ್ಸೋದಿಲ್ಲ, ಈ ಕಡೆ ಹೆಸರು ಅಂತ ಅನ್ಸಲ್ಲ. ರಾಗಿನ ಅಂತ ಅನಿಸ್ತೈತಿ, ಹೆಸರು ಅಂತ ಅನಿಸ್ತೈತಿ. ಅಲ್ಲಿ ಕೆಂಪಿ ಅಲ್ಲಿ ಮನ್ ಹಂಗೆ ಬಂದವು ಪಡ್ಡು ಚಂದ. ಈಗ ನೋಡ್ರಿ ಪಡ್ಡು ನಾನು ಸ್ವಲ್ಪ ಭಾಳ ಬಿಟ್ಟೆ, ಸ್ವಲ್ಪ ಕ್ರಿಸ್ಪಿ ಬರಲಿ ಅಂತೇಳಿ. ಮಿಡ್ಲಿರೋದೆಲ್ಲ ಒಂಚೂರು ಕಪ್ಪಾಗ್ಯಾವ್ರ ಅಷ್ಟೇ ರೀ, ಇಲ್ಲಾಂದ್ರೆ ಎಲ್ಲ ಪರ್ಫೆಕ್ಟ್ ಪಡ್ಡು ನೋಡಿರಿ.
ವಾವ್, ನೋಡ್ರಿ ನೋಡ್ರಿ ಪಡ್ ಸೂಪರಾಗಿ ಯಾವ್ಯಾವ ಇದಕ್ಕೆ ಚಟ್ನಿ ಮಾಡ್ಬೇಕು. ಫಸ್ಟ್ ಇನ್ನೊಂದು ಹಂಚು ಹಾಕಿ ಆ ಕಡೆಗೆ ಚಟ್ನಿ ಮಾಡ್ಕೊಡ್ತೀನಿ ರೀ ಅವ್ರಿಗೆ. ನಮ್ಮದು ಮಿಕ್ಸಿ ಯಾಕೋ ಕೈ ಕೊಡತೈತೆ ರೀ, ಸರಿ ಗ್ರೈಂಡ್ ಆಗಲಿಲ್ಲ. ಹಾಗಾಗಿ ಬೇರೆ ಮಿಕ್ಸಿ, ಎರಡು ಮಿಕ್ಸಿ ಅದಾವ ನಮ್ಮ ಮನ್ಯಾಗ, ಇನ್ನೊಂದು ಮಿಕ್ಸಿಗಾರ ಟ್ರೈ ಮಾಡ್ಬೇಕು ಚಟ್ನಿ. ಇಲ್ಲಾಂದ್ರೆ ಇವು ಒಣ ಒಣ ತಿನ್ನಂಗೆ ಆಗಲ್ಲ ರೀ ಚಟ್ನಿ ಇಲ್ಲಾಂದ್ರೆ ಪಡ್ಡು. ಸಾಕು, ಇಷ್ಟಿಷ್ಟು ಹಾಕಿರ್ತೀನಿ ಎಣ್ಣೆನ. ಜೋರು ಇಟ್ಕೋಬೇಕು ಪಡ್ಡು ಹಾಕೋವಾಗ ಗ್ಯಾಸ್ನ, ಅಂದ್ರೆ ಅದು ಹಾಕಿದ ಕೂಡಲೇ ಚರ್ರ್ ಅಂತ ಸೌಂಡ್ ಬರ್ಬೇಕು ಹಿಂಗೆ.
ಆಯ್ತು ರೀ, ನಂದು ಸ್ವಲ್ಪ ಫುಲ್ ಬಿಜಿ ಇದ್ದೆ, ನನ್ನ ಗಿರಾಕಿತ್ತು. ಅದ್ರಾಗ ನಾವು ಹೋಗಿ ಅಂಗಡಿ ಮಾರ್ಕೆಟ್ ಮಾಡ್ಕೊಂಬಂದ್ರಿ, ಕಿರಾಣಿ ಮತ್ತು ತರಕಾರಿ, ಹಣ್ಣು ಹಂಪಲ, ಪಪ್ಪಾಯ ತಿಂದಿಟ್ಟು ಭಾಳ ಪಪ್ಪಾಯ ಅಂತ ತೊಗೊಂಬಂದಿನಿ ತನ್ಮ. ಈಗ ಕಿರಾಣಿ ಇಲ್ಲೈತಿ, ಎಲ್ಲ ಖಾಲಿ ಆಗಿತ್ತು. ನಮ್ಮ ಮೇಡಮ್ ಅವ್ರಿಗೆ ಏನು ಮಾಡತ್ತಿ?
ಹ್ಞೂ, ಮೊಟ್ಟೆ ಸಾರು.
ಮೊಟ್ಟೆ ಸಾರು ಮಾಡೋದು ರೀ. ಬಾಸುಮತಿ ಅಕ್ಕಿ ತಂದೀನಿ.
ಹ್ಞೂ ಸರಿ,
ಅಂದ್ರೆ ಪಲಾವ್ ಟೈಪ್ ಬಗಾರ್ ರೈಸ್ ಅಂತಾರಲ್ಲ, ಬಗಾರ್ ರೈಸ್ ಮಾಡೋಣ.
ಬಗಾರ್ ರೈಸ್. ಹ್ಞೂ
ಅದಕ್ಕೆ ಮತ್ತೆ ಉಳ್ಳಾಗಡ್ಡಿ ಹಚ್ಬೇಕು, ಒಗ್ಗರಣೆ ಕೊಡ್ಬೇಕು ಸ್ವಲ್ಪ.
ಮಾಡ್ಬೇಕು ಮತ್ತೆ.
ನಾನೇ ಮಾಡ್ಬೇಕು ಅದನ್ನ ಈಗ. ನಿನಗಂತೂ ಆತನ ಅಲ್ಲ, ದಮ್ಮ ಹತ್ತಿರ್ಬೇಕು ನಿಂಗೆ ಅಲ್ಲೇ ಈಗ.
ಹಂಗೇನಿಲ್ಲ, ಕಣ್ಣು ಸಲ ಕುಂತಿದ್ದೆ ಅಷ್ಟೇ, ಇಲ್ಲಾಂದ್ರೆ ಎಲ್ಲ.
ಹ್ಞೂ ಫೋನ್ ಒತ್ತಿ ಒತ್ತಿ ಅದು ಕತ್ತರಿಸ್ತಾ ಅಂತಿರಲ್ಲ, ಕಣ್ಣ ನೀರು ಸ್ವರ ಆತಿದ್ರು.
ಹ್ಞೂ
ಇವತ್ತು ಸ್ವಲ್ಪ ಬೆಳಗ್ಗೆ ಭಾಳ ಬೇಜಾರಾಗಿತ್ತು ಬೆಳಗ್ಗೆ. ಈಗ ಸ್ವಲ್ಪ ಕವರ್ ಆಗ್ಯಾಡ್ರಿ, ಎರಡು ಗಂಟೆ ಆತು. ಮಕ್ಕೊಂಡಿದ್ದೇನೆ, ಸ್ವಲ್ಪ ಎಣ್ಣೆ ಹಾಕೊಂಡು ಕಣ್ಣಿಗೆ.
ನಾ ಎಲ್ಲಿ ಮಕ್ಕೋತೀನಿ ರೀ, ಮಕ್ಳಿಗೆ ರಿವಿಷನ್ ಮಾಡ್ಸಾಕತ್ತಿದ್ದೆ, ನಾಳೆ ಎಕ್ಸಾಮ್ ಅಲ್ಲ.
ಹೌದನಾ? ಹಾಂ ಹಾಂ ಅರ್ಧ ವರ್ಷಕ್ಕೆ ಎಕ್ಸಾಮ್ ರೀ, ಮತ್ತು ರಜೆ ಬೇರೆ ಬಂತು. ಯಾರೆಲ್ಲರು ಯಾರು ಎಲ್ಲಿಗೆ ಹೊಂಟ್ರಿ ಕಮೆಂಟ್ ಮಾಡಿರಿ. ನಾವಂತೂ ಎಲ್ಲಿ ಹೋಗಂಗಿಲ್ಲ ಈ ಸಲ. ಹೋಗೋಕೆ ಯಾರೂ ಇಲ್ಲ ನಮ್ಗೆ. ಏನು ಮಾಡ್ಬೇಕು, ಎಲ್ಲಿ ಹೋಗ್ಬೇಕು? ಹೋದ್ರೆ ಅಂಗಡಿ, ಬಂದ್ರೆ ಮನೆ, ಹೋದ್ರೆ ಫ್ಯಾಮಿಲಿ ಪ್ಯಾಕ ಹೋಗ್ಬೇಕು ನಾವೆಲ್ಲಿದ್ರೆ.
ಹ್ಞೂ
ಹಾಗಾಗಿ ಎಲ್ಲಿ ಹೋಗಲ್ಲ ರೀ ಈ ಸಲ, ಯಾಕಂದ್ರೆ ಮೇಡಮ್ ಅವ್ರು ಫುಲ್ ಬಿಜಿ ಅದಾರು, ಅವ್ರು ವರ್ಕ್ ಮಾಡಕತ್ತಾರ. ನೋಡೋಣ ಹೆಂಗೆ ಹಿಡಿತಾಳೆ ಅವ್ರನ್ನ ಅಂತೇಳಿ.
ಹೌದು, ದೊಡ್ಡ
ಭಾಳ ಕಷ್ಟ ಅವ್ರು, ನೀವು ಬರ್ತಾ ಬರ್ತಾ ದೊಡ್ಡರಾಗಿ ಮನ್ಯಾಗ ಕುಂದಿರ್ಸಿಡೋದು. ಒಬ್ಬನ ಅಂಗಡಿ ಕಳಿಸ್ಬಿಡ್ಬೇಕು ಅಷ್ಟೇ ನನ್ನ ಜೊತೆ.
ಇರಲ್ಲವ, ಅಲ್ಲೂ ಇರಲ್ಲ ಒಬ್ಬ.
ದೊಡ್ಡ
ಅವ್ರಿಬ್ರು ಆಗ್ಲಿದ್ರ ಮನಿ ಸೈಲೆಂಟ್ ಇರ್ತದ, ಒಟ್ಟಿಗೆ ಇದ್ರ ಮನಿಗದ್ಲ.
ನೋಡೋಣ ಏನೇನಾಗತ್ತೆ ಒಂದು ಮನೆ ಎಕ್ಸಾಮ್ ಮುಗಿಲ್ಲ ಅವರು.
ಹ್ಞೂ
ಟ್ರಿಪ್ ಗಿಪ್ ಇಲ್ಲ, ಯಾಕಂದ್ರೆ ಮಳೆ ಐತಿ ಫುಲ್.
ಯಪ್ಪ, ಯಾವ ಟ್ರಿಪ್ ಮಾಡ್ತೀಯ ಮರಾಯ, ಈಗ ದುಡಿಮಿ ಟ್ರಿಪ್ ಅಡ್ಡಾಡಿ ಅಲ್ಲ ಅಂಗಡಿ ಹಂಗಾಗಿದ್ದೆ ಬಂದ್ ಮಾಡಿ.
ಹ್ಞೂ ಗೊತ್ತೈತಲ್ಲ ನಿನ್ನ ಬಗ್ಗೆ. ಯಪ್ಪೋ, ಎಂಥರ ಬಗ್ಗೆ ಎಂಥ ಮಾತು, ಕಹಿ ಸತ್ಯ ನೋಡ್ರಿ ಇದು ಮಾತ್ರ.
ಹಂಗೇನಿಲ್ರಿ, ಅದು ಕವರ್ ಆಗೇ ಇರುತ್ತ.
ಮೊನ್ನೆ ನಮ್ಮ ನಾ ಕೆಲಸ ಮಾಡೋ ಹಳೆ ಮಾಲಕರು ಫೋನ್ ಹಚ್ಚಿ ಅದನ್ನ ಬೈದ್ರೆ.
ಇನ್ನೊಂದು ಅದು ಟರ್ನ್ ಇದು ಗಿರಾಕಿ ಆ ಥರ ಅಂಗಡಿ ಇದ್ರೆ ಆ ಥರ ಆಗುತ್ತೆ. ಇದು ಫಿಕ್ಸ್ ಗಿರಾಕಿ ನಿಮ್ದು. ನೀವು ಎಷ್ಟು ದಿನ ಬಿಟ್ಟು ತೆಗೆದ್ರೆ ಅವರೇ ಬರ್ತಾರೆ ನಿಮ್ಮ ಅಂಗಡಿ.
ಅವರ ಬರ್ತಾರಂತ, ಆದರೂ ಹೊಳ್ಳಿ ಹೊಕ್ಕಾರ ಬಂದು ಮಂದಿ ಇತ್ತಂದ್ರೆ. ಏ ಯಾವಾಗಲೂ ಬಂದ್ ಮಾಡಿರ್ತ ಮಲ್ಲೆ ಒಂದೇ ನೆಂಚಿ ಅಂತ ಅಂತಾರೆ. ನಾವು ಯಾವ್ದಾರ ಅಂಗಡಿ ಒಳ್ಳೆ ಬಳ ಹೋದ್ರೆ ನಾವು ಅಂತೀವಿಲ್ಲ, ಬಂದಿದ್ರೆ ಹಂಗೆ ಹಂಗೆ. ಈಗ ಒಟ್ಟು ಶಿಸ್ತು ದುಡಿಯಾತೇನೆ ರೀ ಬಂದು, ನಂಗೆ ಈಗ ರೆಸ್ಟ್ ಇಲ್ಲ. ಅದ್ರಾಗ ಮತ್ತೆಲ್ಲ ನೋಡ್ಕೋಬೇಕು, ಅವ್ರದ್ದು ಸೀರೆ ಬಿಸ್ನೆಸ್ ನೋಡ್ಕೋಬೇಕು, ಎಲ್ಲ ನೋಡ್ಕೋಬೇಕು.
ಮಮ್ಮಿ ಇದು ತಗೋ ಎಲ್ಲ.
ನೋಡ್ರಿ ಪಪ್ಪಾಯ ಮನ್ವಿತ್.
ಎಲ್ಲಿ ತಂದಿ?
ಅಲ್ಲೇ ಹಚ್ಚಿದ್ರು ಆತ ಎಲ್ ಐ ಸಿ ಕಡೆ ಕಿರಾಣಿ ತರಕ್ಕೆ ಹೋಗಿದ್ದಾನೆ.
ಎಲ್ಲಿ ತಂದಿಲ್ಲ.
ಮತ್ತು ಭಾಳ ದಿನ ಆಗಿತ್ತು. ತನು ಆತಿದ್ದು ಮೊನ್ನೆ. ಸೇಮ್ ತನು ಇದಕ್ಕೆ ಮ್ಯಾಂಗೋನ ಆಗತ್ತಾನ ಅದಿಲ್ಲ ಮನ್ವಿ ತನ್ಮಯ್ ಮ್ಯಾಂಗೋ ಅಂತ ಮಾಡಿದ್ದಿಲ್ಲ ನೀನು? ಮ್ಯಾಂಗೋ ಕಲರ್ ಐತಿಲ್ಲ, ಸೇಮ್ ಟು ಸೇಮ್. ಪುಟಾಣಿ ಮಸ್ತ್ ಅದಾವ ರೀ ಜವಾರಿ ಹೂವು, ಜವಾರಿ ಪಪ್ಪಾಯಿ. ಕೆಟ್ಟಲಿಕ್ಕೆ ಅಂದ ತೆಗಿನ ತಡಿ, ಅದನ್ನು ಹೊರಗೆ ಸಿಪ್ಪಿ ಅದ. ಓಕೆ, ಈಗ ಪಪ್ಪಾಯಿ ಕಟ್ ಮಾಡ್ಕೊಡ್ತೇನೆ ರೀ. ಅಂದ್ರೆ ಅಡುಗೆನ ಲೇಟ್ ಐತ್ರಿ, ಅರ್ಧ ಹಾಫ್ ಆನ್ ಅವರ್. ಅದಕ್ಕೆ ಅದಷ್ಟೊಳಗೆ ಅದನ್ನ ಸ್ವಲ್ಪ ತಿಂದ್ರೆ ಮತ್ತು ಗಾಡಿ ಅರ್ಧ ಗಾಡಿ ಅರ್ಧ ತಾಸು ಗಾಡಿ ಜಗ್ತೈತಿ. ಲೇಸ್ ಹೋಗ್ಲಾಡಿ ಬೀಜ ಇಲ್ಲ.
ಹೌದಲ್ಲ,
ಇದು ಕಮೆಂಟ್ ಮಾಡಿ ತಿಳಿಸ್ರಿ, ಪಪ್ಪಾಯಿ ಒಳಗೆ ಬೀಜ ಇದ್ರೆ ಚಲೋನ, ಬೀಜ ಇಲ್ಲಾರ್ದ ಚಲೋನ ಅಂತೇಳಿ. ಇವು ಜವಾರಿ ಫಾರ್ಮ್ ಅಂತ ಗೊತ್ತಿಲ್ಲ, ಜವಾರಿ ಜವಾರಿ ಅಂತ ಕೊಟ್ಟಾರು. ಒಂದು ಬೀಜ ಸ್ವಲ್ಪ
ಸಣ್ಣದು ಜವಾರಿ ಇರ್ಬೋದು ಅವು.
ಹೈಬ್ರಿಡ್ ಜವಾರಿ ಒಳಗೆ ನಾ ಇವು ಇರ್ತದೆ ಬೀಜ ಅಂತ, ಇದು ಹೈಬ್ರಿಡ್ ಏನೋ ಗೊತ್ತಿಲ್ಲ.
ಹೈಬ್ರಿಡ್. ಹಾಂ, ಬೇಗ ಬೇಗ ಹಣ್ಣಾಗಂಗೆ ಏನಾರ ಮಾಡಿರ್ತಾರಲ್ಲ ಅವು ಇರ್ಬೇಕು ಅವು.
ಒಂದು ಬೀಜ ಇಲ್ಲ ಅದ್ರಾಗ. ಅವು ಎಷ್ಟು ಅದು ಬೀಜ ಹೆಂಗಿರ್ತದೆ
ಹ್ಞೂ, ಒರ್ಜಿನಲ್ ಅಂದ್ರೆ ಹಂಗಿರುತ್ತೆ. ಜವಾರಿ ಅಂದ್ರೆ ಫುಲ್ಲು ಬೀಜ ಇರ್ತೈತಿ, ಹಂಗೆ ಕಣ್ಣಿಗೆ ಇದಾಕಿರ್ತೈತೆ ನಾವು ಹಂಗಿರ್ತಾವೆ.
ನಂಗೆ ಅಷ್ಟು ಕ್ಲಿಯರಿಟಿ ಗೊತ್ತಿಲ್ಲ, ಅದನ್ನ ತಿಳಿಸ್ರಿ ಏನಂತ. ಯಾಕೆ ಮನ್ವಿತ?
ಈ ಕಡೆಗೆ ನೋಡ್ರಿ ಮೊಟ್ಟೆ ಸಾರು ರೆಡಿ ಆಯ್ತು ನಮ್ಮದು. ಇವನ್ನ ಫ್ರೈ ಮಾಡಿದ್ರೆ ಇಷ್ಟ ಆಗತ್ತೆ ನನಗೆ. ಅದ ತನೂ ತಿನ್ನಲ್ರಿ ಆ ಥರ ಫ್ರೈ ಮಾಡಿ ಸಾರು ಆತು ಏನಾದ್ರು ಮಾಡಿದ್ರೆ ತಿನ್ನೋದಿಲ್ಲ ಅವನು. ಆ ಥರ ರಫ್ ಅನ್ಸುತ್ತಲ್ಲ ಮೇಲೆ ತಿನ್ನಲ್ಲ. ಹಾಗಾಗಿ ಪ್ಲೇನ್ ಬರೀ ಕುದಿಸಿ ಡೈರೆಕ್ಟ್ ಮೊಟ್ಟೆ ಹಾಕೀನಿ ಇದಕ್ಕೆ ಅಷ್ಟೇ ರೀ. ಫ್ರೈ ಮಾಡಿಲ್ಲ, ಉಪ್ಪು ಖಾರ ಹಾಕಿ. ಸಾರು ಅಂತ ಮಸ್ತ್ ಐತಿ. ಮಸಾಲೆ ಚಲೋತ್ನೇ ರುಬ್ಬಿದ್ದೆ, ಮಸ್ತ್ ಆಕೈತಿ. ಈಗ ಆರ್ಸ್ಬಿಡೋಣ ಸಾಕು ರೀ. ಆಯ್ತು ನೋಡ್ರಿ ಸಾಂಬಾರು.
ಈಗ ನೋಡಿಲ್ಲ.
ಮತ್ತೇನು ಜೋಡಿಸಿಟ್ಟಿದ್ದಾರೆ ಮುಂದೆ?
ಈಗ ನೋಡ್ರಿ ಇಲ್ಲಿ ಏನ್ರಿ ಬಿರಿಯಾನಿ ಅನ್ಬೇಕಾ ಇಲ್ಲ ಇನ್ನೊಂದು ಏನೋ ಕುಷ್ಕ ಕುಷ್ಕ ಮಾಡ್ಯಾರ ಯಜಮಾನ್ರು.
ಕುಷ್ಕ
ಬಾಸ್ಮತಿ ರೈಸ್ ಅಂದು ಈ ಹುಡುಗನ ಫೇವ್ರೇಟ್ ರೀ ಬಾಸ್ಮತಿ ರೈಸ್.
ಕುಷ್ಕ ಒಂದು
ಈಗ ಅದಕ್ಕೂ ಮುಂಚೆ ಕಟಕ್ ರೊಟ್ಟಿ ಅದಾವೆ ರೀ, ಕಟಕ್ ರೊಟ್ಟಿ ಮೊಟ್ಟೆ ಸಾರು ಉಂಡು.
ನನಗೆ ಕಟಕ್ ರೊಟ್ಟಿ ಬೇಡ,
ಹಾಂ ಸರಿ.
ನನ್ನ ಹೆಂಡತಿ
ನಾನೊಂದು ಬೇಡ.
ಹ್ಞೂ
ನನ್ನ ಹೆಂಡತಿ ರೊಟ್ಟಿ ಮಾಡಿ ಕಡೆ ರೊಟ್ಟಿ ರಾಟಿ ರಾತ್ರಿ ಮಾಡಿಟ್ಟಿದ್ರಿ. ಮುಂಜಾನೆದ್ದು ಈಗ ಮಧ್ಯಾಹ್ನ ಮೊಟ್ಟೆ ಸಾರು ಮಾಡ್ಯಾಳು. ನಾ ಬಂದು ಕುಸ್ಕ ಮಾಡೇನಿ ರೀ ವೆಜ್ ಬಿರಿಯಾನಿ.
ಮಮ್ಮ, ನಾನೊಂದು ಹತ್ತು ಹೊಟ್ಟಿನೂ ಬೇಡ, ಅದನ್ನು ಬೇಡ ಅಂತವಲ್ಲ ಅನ್ನ.
ಹಾಂ ಓಕೆ.
ಚಲೋ ಅದ. ಪುದೀನ ಹಾಕ್ಯಾನ, ಪುದೀನ ಹಾಕಿದ್ರೆ ಒಂಥರ ಡಿಫ್ರೆಂಟ್
ಸಾರು ಹೆಂಗೈತಿ? ಹಾಕಿಲ್ಲ ಪುದೀನ ಅದಕ್ಕೆ
ಅದ್ರ ಪುದೀನ ಹಾಕಿದ
ಅದ್ರದ್ದು ರೈಸಿಂದ ಸ್ಮೆಲ್ ಚಲೋ ಐತಾ?
ಚಲೋ ಅದ.
ಕುಂದ್ರು ಖುಷಿ ನೋಡ್ರಿ ಅವಂದು.
ಮನೆ ತಿನ್ಸಲಾಗ ಮನೆ ಅಂದಿದ್ರೆ ಎರಡು ದಿನ ಆತ. ಇವತ್ತು ಲೇಟ್ ಆದ್ರೆ ಪರ್ವಾಗಿಲ್ಲ, ನಾನೇ ತೊಗೊಂಬಂದು ಅವಸರ ಬಸರ ಬಿರಿಯಾನಿ ಅಂತ ಅಲ್ರಿ ವೆಜ್ ಕುಸ್ಕ ಥರ ಮಾಡೀನಿ.
ಒಟ್ಟು ಅವ್ನಿಗೆ ಬಾಸ್ಮತಿ ರೈಸಿನ ರೈಸ್ ಬೇಕು ರೀ.
ಹ್ಞೂ
ನಾವು ಸೂರತ್ಗೆ ಹೋದಾಗ ಕರ್ಕೊಂಡು ಹೋಗ್ಲಿಲ್ಲ ನೋಡು, ಅಲ್ಲಿ ಶಿಸ್ತು ನಾವು ಎರಡು ದಿನ ಅದನ್ನ ತಿಂದ್ವಿ ಮೂರು ಹೊತ್ತು.
ಬಕೆಟ್ ರೈಸ್
ಅಲ್ಲಿ ಬರೇ ಅದೇ ಕಂದ ಅಲ್ಲಿ.
ಬರೀ ನೀವು
ಚಲೋ ಕೊಡ್ಮೆ
ಅಯ್ಯೋ ಮಂಗ್ಯ
ಪಡ್ಕೊಡ್ವೆ
ಹಳೇದದು. ಈಗ ನೋಡ್ರಿ. ಹಾಂ
ನಾನು ಹಿಂಡ್ತೀನಿ.
ಹೊತ್ತೈತೇನ
ನಾ ಮಿಕ್ಸ್ ಮಾಡ್ತೀನಿ.
ಅಯ್ಯ, ಬೀಜ ಬಿತ್ತು.
ಇಲ್ಲ ಗೊತ್ತಿಲ್ಲ, ಕರೆಕ್ಟ್ ಆಫ್ ಮಾಡೈತಿ.
ಅದನ್ನ ಹೇಳಿ ಕೇರ್ ಕೊಡವಿ. ನಾನು ಹೆಂಗೆ ಮಿಕ್ಸ್ ಮಾಡಕ ಹೆಂಗೆ ಮಿಕ್ಸ್ ಮಾಡಿ ಈಗ
ಬೇಡ, ಇದು ಬೇಡ.
ಒಣ ತಿನ್ಬಾರ್ದು ಕಂದ, ಹೊಟ್ಟೆ ತುಂಬಂಗಿಲ್ಲ.
ನಾನು
ಒಣದು ಉಣ್ಬಾರ್ದು, ಶೇರ್ವಾಕೋರಿ. ನಮ್ಮ ತನು ಬರ ತಿನ್ನವ ಅವನ್ಗ ಬಂದವ್ರು ನೋಡ್ರಿ.
ಚಾ ರೆಡಿ ಆತು. ಎರಡು ಕಡೆ ಹಚ್ಚಿ ಗಿರಾಕಿ ನಿಂತಿದ್ರೆ. ಹಾಂ ಚಲೋ ಆತು.
ಚಲೋ ಆತು.
ಚಾ ಕುಡ್ದ್ಯಂಪ?
ಹಾ, ಚಾ ಕುಡ್ದೇವ್ರಿ. ಕುಡ್ದೇವಿ.
ಹ್ಞೂ ಕುಡಿದ್ರೆ ಬಂದ ಹತ್ತು ನಿಮಿಷ ಚಾ ರೆಡಿ ಆತ್ರಿ.
ಎಲ್ಲ ಭಾರಿ ಇದೆ ಚಾ. ಎಲ್ಲ ಸೂಪರ್ ಇದೆ.
ಹಾಂ ಎಲ್ಲ ಸೂಪರ್ ಇದೆ ರೀ. ಇವರು ತಗಡ ಹಾಕ ಹೆಸರು ಸೋರಂಗ್ ಮಾಡ್ಯಾರ ನೋಡಿ ಕೆಲಸ. ಇವರ ಮೇಸ್ತ್ರಿ.
ಅವೆಲ್ಲ ತಳಗ ಹೊಸ ತಗಡ್ ಹಾಕ್ಬೇಕ್ರಿ ಅದು.
ಹೌದ್ರಿ.
ಹಾ,
ಇದು ಸೋರದ ಒಂದು ದಿವಸ
ಲ್ಯಾಬ್ ಹಾಕಿಸ್ಬಿಡೋಣ ತಗೋ.
ಅವೆಲ್ಲ ಮೊಡ್ಕ ತಗಡ್ ಹಾಕಿರ ಆಗಂಗ್ರಿ.
ಸ್ಲ್ಯಾಬ್ ಹಾಕ್ಸಕ್ಕೇನು ನಿಮ್ಮ ಡ್ಯಾಡಿದ ನಮ್ಮ ಡ್ಯಾಡಿದೆ ಇದು? ಹಾಂ
ಕಾಕ ಹೇಳ ನಾನು ಸಾಹೇಬ್ ಹಾಕತ್ತೀನಿ ಅಂತೇಳಿ.
ಎಲ್ಲ ಹೊಸ ತಗಡು ತಂದು ಹಾಕ್ಬೇಕ್ರಿ, ಹಳಿ ನಡೆಯಂಗಿಲ್ಲ.
ರಿಪೇರಿ ಐತಿ, ರಿಪೇರಿ ಮಾಡಿ ಎಲ್ಲ ಮಾಡೋದು ಕೆಲಸ ಐತ್ರಿ, ಆದರೂ ಅಡ್ಜಸ್ಟ್ಮೆಂಟ್.
ಒಂದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಲೋನ್, ಒಂದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಲೋನ್.
ಹ್ಞೂ ಚಹಾ ಆದ್ರೆ ನಾ ಬರ್ನಾಕ ಕೋತ ಕೂತಿದ್ರಿ ಗಿರಾಕಿ. ನೋಡೋಣ ರೀ, ನಮ್ಮ ಚಹಾ ರೆಡಿ ಆಗೈತಿ, ಮತ್ತು ಖಾಲಿ ಹಾಕ್ ಬಂತ್ರಿ.
ಹಂಗೆ ಅವ್ನು ಅವನಿಗೆ ನಿಂತಂಗೆ ಮಾಡಿ, ಯಾರಿಗೆ ನಿಂತಂಗೆ ಮಾಡಿ.
ಮಳೆನೇ ಹಿಡ್ದದ ನೋಡಿ, ಜೋರ್ನು ಬರಾಕತ್ತಿಲ್ಲ ರೀ ಇದು, ಸಂಪ ಹಿಡಿದ್ಬಿಟ್ಟು ಶಾಂತವಾಗೈತಿ ವಾತಾವರಣ.
ನಾಲ್ಕು ಕಂಬ ತಂದು ಹೋಗೋದು ಉಳ್ಕೊಂಡ್ಬಿಟ್ಟ.
ಅಲ್ಲಿತ್ತು ನಮ್ಮ ಅಂಗಡಿ ಟಮ್ ಟಮ್ ನಿಂತೈತಲ್ರಿ, ಅದ್ರ ಅಪೋಸಿಟ್ ಇಷ್ಟು ದೂರ ಅದೀವಿ ನೋಡ್ರಿ ಅಲ್ಲಿಂದ ಇಲ್ಲಿಗೆ ನಾವು. ಇಲ್ಲಿ ರಸ್ತೆ ಅಗಲೀಕರಣ ಅಂತ ಅಬಲೀಕರಣ ಅಂತಾರಲ್ರಿ ಅದು. ಇದು ನಡೆದ ನಾಲ್ಕೈದು ವರ್ಷ ಆತ್ರಿ, ಇನ್ನು ಯಾವಾಗ ಫಿನಿಶಿಂಗ್ ಐತೆ ಗೊತ್ತಿಲ್ಲ. ಇಲ್ಲ ಹಿಂಗಾಗಿ ಟ್ರಾಫಿಕ್ ಸಂಬಂಧ ನಮ್ಗೆ ಇಲ್ಲಿ ತಿರ್ಸಿದ್ರು ಅವಾಗಿಲ್ಲಿ.
ಸ್ನೇಹಿತರೆ, ಈಗ ನೋಡಿರಿ, ಅಷ್ಟು ಮಧ್ಯಾಹ್ನ ಊಟ ಎಲ್ಲ ಮಾಡಿ ಅಷ್ಟು ಬಂಡೆ ತಿಕ್ಕೊಂಬಂದೆ. ಅಡುಗೆ ಮನೆ ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ನೀಟಾಗಿ ಒರೆಸಿದೆ. ಸ್ವಲ್ಪ ರೈಸ್ ಉಳ್ದೈತಿ, ಮೊಟ್ಟೆ ಸಾಂಬಾರು ಉಳ್ದೈತಿ. ರಾತ್ರಿಗೆ ಇದಕ್ಕೆ ಒಂದು ಹಸಿ ಮೊಟ್ಟೆ ಒಡೆದು ಕುದಿಸ್ತೀನಿ ರೀ. ಒಂದು ಗ್ಲಾಸ್ ಅಕ್ಕಿ ಹಾಕಿಟ್ರೆ ಅನ್ನ ಆಕೈತಿ. ರಾತ್ರಿ ಅಡುಗೆನೂ ಓಕೆ ಎಲ್ಲ ಪ್ಲ್ಯಾನ್ ಮಾಡೀನಿ. ಇವು ತನ್ನೊಂದು ಬಿಸಿನೀರು ಇವಿಷ್ಟು ನೀರು ಹಿಡಿಯೋಕೆ ಬಿಟ್ಟೇನಿ ರೀ. ನೀರು ಹಿಡಿದ್ಮೇಲೆ ಹೊಂದಿಸ್ಬೇಕು. ಬಟ್ಟೆ ಒಗೆದು ಬಂದೆ. ಮನೆಯೆಲ್ಲ ಕಸ ಹುಡುಗಿ ಕ್ಲೀನ್ ಮಾಡಿದ್ರಿ. ಇಲ್ಲಿ ತಂದಿರೋ ಕಿರಾಣಿ ಎಲ್ಲ ಎತ್ತಿಟ್ಟು ಕಸ ಹುಡುಗಿದು ಮಾಡಿದೆ. ಅವರಿಬ್ಬರು ಆ ಕಡೆ ಮನೆ ಈ ಕಡೆ ಹೋಗ್ಯಾರ, ಎದುರುಗಡೆ ಮನೆಗೆ ಆಟ ಆಡೋಕೆ ಹುಡ್ರ ಜೊತೆಗೆ. ನಾಳೆಗೆ ನಾಳೆದು ಎಕ್ಸಾಮ್ ಅಲ್ರಿ ಅವ್ರದ್ದು, ಎರಡು ಗಂಟೆಗೆ ಬಂದುಬಿಡ್ತಾರೆ ಹಾಫ್ ಡೇಗೆ ಎಕ್ಸಾಮ್ ಮುಗ್ಸ್ಕೊಂಡು. ಹಾಗಾಗಿ ಮಮ್ಮಿ ದೋಸೆ ಕಟ್ಟಂದರು. ಹಾಗಾಗಿ ಈಗ ದೋಸೆಗೆ ನೆನ್ಸಿಡಾಕತ್ತೀನಿ ರೀ. ಬೇಗ ಇಡಬೇಕಾಯ್ತು ಮೂರು ಗಂಟೆಗೆ, ಅದೇ ನಾಲ್ಕೂವರೆ ಐತಿ ಹಾಕಾಕತ್ತೀನಿ, ಪರವಾಗಿಲ್ಲ ನೆನಿತೈತಿ. ಈಗ ನಾ ಇದಕ್ಕೆ ಅಕ್ಕಿ, ಉದ್ದಿನಬೇಳೆ, ಅಕ್ಕಿ ಉದ್ದಿನಬೇಳೆ, ತೊಗರಿಬೇಳೆ, ಸ್ವಲ್ಪ ಕಡಲೆಬೇಳೆ, ಒಂದು ಸ್ವಲ್ಪ ಮೆಂತ್ಯ ನೋಡಿರಿ ಮೆಂತ್ಯ ಕಾಣ್ತಾವೆ. ಮೆಂತ್ಯ, ತೊಗರಿಬೇಳೆ, ಕಡಲೆಬೇಳೆ, ಅಕ್ಕಿ, ಉದ್ದಿನಬೇಳೆ ಇಷ್ಟು ಹಾಕೀನಿ. ಹಾಕಿ ಇವನ್ನ ಒಂದು ಮೂರು ಸರಿ ಸ್ವಚ್ಛ ತೊಳ್ಕೊಂಬರ್ತೀನಿ ರೀ. ತೊಳ್ಕೊಂಬಂದು ನೆನ್ಸಿಡ್ತೀನಿ. ರಾತ್ರಿಗೆ ರುಬ್ಬಕ್ಕೆ ಬರ್ತೈತಿ. ನಾವು ಮಕ್ಕೊಳೋದು ಲೇಟ್ ಅಲ್ರಿ, ಹನ್ನೊಂದುವರೆ ಹಿಂಗೆ. ಅವಾಗ ರುಬ್ಬಿ ಇಟ್ಟು ಮಕ್ಕೋತೀನಿ. ಸಂಜೆ ಕೆಲಸ ಏನಿಲ್ಲ ರೀ, ಎಲ್ಲ ಮುಗೀತು ಇವತ್ತು ದಿನವಿಡೀ ಕೆಲಸ. ಹೊರಗಿನ ಕಸ ಒಂದೊಂದು ದೇವ್ರ ಮುಂದೆ ದೀಪ ಹಚ್ಚಿದ್ರೆ ಆಯ್ತು ಇವತ್ತಿನ ಕೆಲಸ ಎಲ್ಲ ತೊಳ್ಕೊಂಬರ್ತೀನಿ. ಇನ್ನು ಮೊಬೈಲ್ ಚಾರ್ಜ್ ಒಂದಿಲ್ಲ ರೀ, ಬರೀ ಕೆಲಸ ಮಾಡೋದಾಗೈತಿ. ಮೊಬೈಲ್ ಚಾರ್ಜ್ ಇಡೋಕೆ ಟೈಮ್ ಸಿಕ್ಕಿಲ್ಲ. ಚಾರ್ಜ್ ಇಟ್ಟು ಅದಿಷ್ಟು ಕೆಲಸ ಮುಗ್ಸತ್ತೀನಿ. ಸ್ನೇಹಿತರೆ, ಈಗ ನೋಡಿರಿ, ಇದು ಭಾಳ ಟ್ರೆಂಡಿಂಗ್ ಇರೋವಂಥ ಬಾರ್ಡ್ರ್ ಇದು. ಈ ಕಲರ್ ಕೂಡ ಒಂದು ಸೈಡು ಈ ಥರ ಚಿಕ್ಕ ಬಾರ್ಡ್ರ್ ಬರ್ತೈತಿ, ಇನ್ನೊಂದು ಸೈಡು ಬಿಗ್ ಬಾರ್ಡ್ರ್ ಬರ್ತೈತಿ. ಈ ಸೀರೆ ಭಾಳ ಅಂದ್ರೆ ಭಾಳ ಟ್ರೆಂಡಿಂಗ್ ಇರೋವಂಥ ಸೀರೆ ಇದು. ಯಾರಿಗಾದ್ರೂ ಇಷ್ಟ ಆದ್ರೆ ಬೇಗ ಬುಕ್ ಮಾಡ್ಕೊಳ್ರಿ. ಇನ್ನು ನಾಲ್ಕು ಪೀಸ್ ಐತೆ ನೋಡ್ರಿ ಇದು, ಹದಿನೈದು ಪೀಸ್ ಒಳಗೆ. ಯಾರಿಗೆ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಇವತ್ತು ಕೆಲವೊಂದಿಷ್ಟು ಆರ್ಡ್ರ್ ಇದ್ದು, ಇಷ್ಟೊತ್ತು ಅದನ್ನ ಮಾಡ್ಕೊ ಕೂತ್ಕೊಂಡೆ, ಮತ್ತು ಪ್ಯಾಕಿಂಗ್ ಮಾಡಿಕೊಂಡು ಕುಂತೀನಿ.
ಹಾಗೆ ಇದೊಂದು ಮೊನ್ನೆ ಭಾಳ ಜನ ಕೇಳಿದ್ರು ಈ ಸೀರೆ ನನಗೆ, ಹಾಗಾಗಿ ಇವತ್ತು ಲಾಗ್ನಾಗ ಸ್ವಲ್ಪ ಹೇಳ್ಬಿಡೋಣ ಅಂತೇಳಿ ನಾ ಪೋಸ್ಟ್ ಹಾಕಿದ್ದು ನೋಡಿ ಭಾಳ ಜನ ಕೇಳಿದ್ರಿ, ಅದು ಪೂರ್ತಿಯಾಗಿ ಯಾವ ಥರ ಐತಿ ತೋರಿಸ್ರಿ ಅಂತೇಳಿ. ಈ ರೀತಿ ಐತೆ ನೋಡ್ರಿ ಇದು. ಒಂದು ಚಿಕ್ಕ ಬಾರ್ಡ್ರು, ಒಂದು ಕಡೆ ದೊಡ್ಡ ಬಾರ್ಡ್ರು. ಇದ್ರ ಸೆರಗು ಫುಲ್ಲು ಜರಿ ಇಲ್ಲ ಐತೆ ನೋಡ್ರಿ, ಈ ಥರ ಐತಿ ಸೆರಗು full. Blouse piece same to same ಇದೇ ಕಲರ್ ರನ್ನಿಂಗಲ್ಲೇ ಬರುತ್ತೆ, ಹಿಂಗೆ ಇದೆ, ಇದೇ ಬಾರ್ಡ್ರ್ ಬರುತ್ತೆ. ಸ್ಲೀವ್ಸ್ಗೆ ಸೇಮ್ ಫುಲ್ಲು ಇದೇ ಕಲರಲ್ಲಿ ಬ್ಲೌಸ್ ಪೀಸ್ ಸಿಗುತ್ತೆ ನಿಮ್ಗೆ. ಇದ್ರೊಳಗೆ ರನ್ನಿಂಗಲ್ಲೇ ಇದೆ. ಇಷ್ಟ ಆದರೆ ತೊಗೊಳ್ರಿ, ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ನೋಡ್ತಿರ್ಬೋದು ನೀವು ಎಷ್ಟು ಮಸ್ತ್ ಐತೆ ಅಂತೇಳಿ. ಪ್ಯೂ ಪಕ್ಕಾ ಕಾಫಿ ಬ್ರೌನ್ ಕಲರ್ ಇದು. ಸ್ನೇಹಿತರೆ, ಈಗ ಇದು ಇನ್ನೊಂದು ದಿವಸದ್ದು ವಿಡಿಯೋ ಕ್ಲಿಪ್ಪಿಂಗ್. ಅಂದರೆ ನಿನ್ನೆ ರಾತ್ರಿ ಅದೆಲ್ಲ ಹಾಕಿ ರಾತ್ರಿ ನೆನೆಸಿಟ್ಟು ವಾಪಸ್ಸು ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಏನಪ್ಪ ಅಂದರೆ ಈಗ ಇನ್ನೊಂದು ದಿವಸ ಲಾಗ್ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ಮನೆ ವಿಷಯವಾಗಿ. ಕರೆಕ್ಟ್ ರೀ, ಯಾಕಂದ್ರೆ ಅದು ನಿಜನ. ಯಾಕಂದ್ರೆ ನಾವು ಇನ್ನೂ ಅಷ್ಟು ತೋರಿಸ್ಕೊಳೋದಿಲ್ಲ ನಾನು ಲಾಗ್ ಒಳಗೆ ಮನೆಯ ಅವಸ್ಥೆ ಹೆಂಗಿರ್ತೈತಿ ಅಂತೇಳಿ. ಇಷ್ಟು ಕಂಜೆಸ್ಟೆಡ್ ಆಗತೈತಿ ಹೇಳ್ತೀನಿ ರೀ, ಮನೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹತ್ತಾಗೈತಿ. ಯಾಕಂದ್ರೆ ಮನೆಯೊಳಗೆ ಸಾಮಾನುಗಳೇ ಅಷ್ಟಾಗಿಬಿಟ್ಟವು, ಮನೆ ಸಣ್ಣದು. ನಾವು ಈ ಮನೆ ತೊಗೊಂಡಾಗ ಎಷ್ಟು ಖುಷಿಯಾಗಿತ್ತು, ಈಗೂ ಖುಷಿ ಐತೆ ನಮ್ಗೆ ಈ ಮನೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಒಳ್ಳೆ ಒಂಥರ ಸೆಂಟಿಮೆಂಟ್ ಐತಿ. ಯಾಕಂದ್ರೆ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದು ಸಂಪಾದಿಸಿಕೊಂಡಿರುವಂಥ ಮೊದಲನೇ ಆಸ್ತಿ ಇದು ನಮ್ಗೆ. ಊರಲ್ಲಿ ಜಾಗ ಐತೆ ಬಿಡ್ರಿ, ಅದು ಫಸ್ಟ್ ಆಸ್ತಿ, ಫಸ್ಟ್ ಹಿಡ್ದಿದ್ದು ಅದು ನಾವು. ಆದರೆ ಇದು ಅದು ಹಿಡ್ದೀವಿ ಖರೆ ಅಲ್ಲೇ ಐತಿ. ಆದ್ರೆ ನಾವು ಇದನ್ನ ವಾಪಸ್ಸು ಎಲ್ಲ ಸರಿ ನಮ್ಗೆ ಹೆಂಗೆ ಬೇಕು ಆ ಥರ ಎಲ್ಲ ಮಾಡ್ಕೊಂಡ್ವಿ, ಖರ್ಚು ಮಾಡಿ ಖುಷಿ ಖುಷಿಯಿಂದ ಗೃಹ ಪ್ರವೇಶ ಮಾಡ್ಕೊಂಡು ಬಂದ್ವಿ. ಅದೆಲ್ಲ ಸ್ವೀಟ್ ಮೆಮೊರಿ ರೀ. ಭಾಳ ಅಂದ್ರೆ ಭಾಳ ಖುಷಿ ಆಕೈತೆ ನನಗೆ ಈ ಮನೆ ಅಂದ್ರೆ. ಪುಟ್ಟದಾಗಿ ಚೊಕ್ಕದಾಗಿ ಚಂದ ಐತಿ, ಚಿಕ್ಕದಾಗಿ ಚೊಕ್ಕಾಗಿ ಚಂದ ಐತಿ. ಆದರೆ ಹದ ಇರಲ್ಲಲ್ರಿ ಜೀವನ, ಹಾಗೆ ಮನುಷ್ಯನಿಗೆ ಬೇಕು ಬೇಕಾಗಿರೋದೆಲ್ಲ ತಂದು ಇಟ್ಕೊಳ್ಳೋದು ಇದೆಲ್ಲ ಸಹಜ. ಅದ್ರಾಗೆ ಮಕ್ಕಳು ದೊಡ್ಡೋರು ಆಗ್ತಾ ಆಗ್ತಾ ಅದು ಹೆಂಗೆ ಆಗತೈತೆ ಅಂದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹತ್ತಿ ಆಗತೈತೆ ರೀ. ಅಡುಗೆ ಮನೆ ಅಡುಗೆ ಮನೆಯೊಳಗೆ ಏನಾದರೂ ಒಂದು ಹೆಚ್ಚು ಒಂದು ಬಿಟ್ಟು ಎರಡು ಹೆಚ್ಚಿಗೆ ಏನಾದರೂ ಮಾಡಿದ್ವಿ ಅಂದ್ರೆ ಅಲ್ಲಿ ಫುಲ್ಲು ಕಷ್ಟ ಆಕೈತಿ ಜಾಗ. ಅಲ್ಲಿ ನನ್ನ ಬಿಟ್ಟು ಇನ್ನೊಬ್ರು ಯಾರೋ ಬಂದು ಏನೋ ಒಂದು ಮಾಡ್ತಾರಂದ್ರೆ ಅದಕ್ಕೂ ಜಾಗ ಇಲ್ಲ. ಅಟ್ಲೀಸ್ಟ್ ನೀವು ಮಾಡೋದು ಇರಲಿ, ನಿಲ್ಲಕ್ಕೂ ಜಾಗ ಇಲ್ಲ ರೀ ಅಲ್ಲಿ. ಹಾಂ, ಆಮೇಲೆ ಇರೋದು ಅದೊಂದೇ ಒಂದು ಹಾಲು, ಬಿಸಿಲು ಸರಿ ಕಾಣ್ತಲ್ಲ ನಿಮಗೆ ಹಾಲು. ಅದ್ರೊಳಗೂ ಸೋಫಾ ಇಟ್ಟೀವಿ. ಆ ಸೋಫಾ ಸುಮ್ಮನೆ ಅನ್ವಾಂಟೆಡ್ ಆಗಿತ್ತು ನಮಗೆ. ಅದ್ರ ಅದೇನೋ ಗೊತ್ತಾಗ್ದನ ಆ ಮನೆ ಒಳಗೆ ಅದು ಇಟ್ಟರೆ ಯಾವ ಥರ ಆಗುತ್ತೆ, ಮನೆ ನಮಗೆ ಜಾಗ ಕಡಿಮೆ ಅನ್ಸುತ್ತೆ, ಅದೆಲ್ಲ ಯೋಚನೆ ಮಾಡ್ದನ ದಿಢೀರನೆ ಹೋಗಿ ತೊಗೊಂಬಂದಿರೋಂಥದ್ದು ಅದು. ಆದ್ರೆ ಅದು ಈಗ ತಂದರೂ ಎರಡು ಎರಡು ವರ್ಷ ಆತು ಅದನ್ನ ತಂದು ನಾವು. ಮೊದಲೆಲ್ಲ ನಾವು ಯೂಸ್ ಮಾಡ್ತಿದ್ವಿ ಕೂಡಕ್ಕೆ. ಈಗ ನಮ್ಗೆ ಅಲ್ಲಿ ಹಾಲ್ ಮಕ್ಕೊಳಕಿರೋದು ಹಾಲ್ ಅದು ಸತಿ ಸಾಲೋದಿಲ್ಲ. ಯಾಕಂದ್ರೆ ನೀರು ಅಲ್ಲಿ ಬಂದು ಬಿಡ್ತಂದ್ರೆ ಆ ರೂಮ್ ಅಷ್ಟೇ ನಮ್ಗೆ ಜಾಗ ಉಳಿಯೋದು ನಾವು ಮಕ್ಕೊಳಕಂದ್ರೆ. ಆ ರೂಮ್ ಒಳಗೂ ಇದೊಂದು ಸೋಫಾ ಇಟ್ಟೀವಿ ಇಲ್ಲಿ, ಇದು ಕಬ್ಬಿಣದ್ದು. ಇದನ್ನು ಕೊಡೋಣ ಅಂದ್ರೆ ಅವರು ಅದ್ರ ಮೇಲೆ ಭಾಳ ಸೆಂಟಿಮೆಂಟ್ ಇಟ್ಕೊಂಡ್ರು.
ನಾನು ಪ್ರೆಗ್ನೆನ್ಸಿ ಟೈಮ್ನಲ್ಲಿ ತಂದಿರೋದು ಅದು ಕೊಡಲ್ಲ ಅಂತಾರೆ ಅವರು. ಯಾಕಂದ್ರೆ ಅದ್ರೊಳಗೆ ಡ್ರಾಯರ್ ಅದಾವೆ ರೀ, ಚಂದ ಐತೆ ಅದು. ಆದ್ರೆ ಒಂದು ಸ್ವಲ್ಪ ಅದಕ್ಕೆ ಕೀ ಎಲ್ಲ ಹೋಗಿ ಇದಾಗೈತೆ ರೀ. ನೋಡಿ, ಇದು ಕೀ ಲಾಕ್ ಎಲ್ಲ ಹೋಗ್ಯಾವು. ಇದ್ರೊಳಗೆ ಎಷ್ಟೋ ಎಷ್ಟೋ ಸಾಮಾನು ಹಿಡ್ದವ್ರಿ ಅವು. ಎರಡು ಕಡೆನ ಹಂಗೆ ಐತೆ ಅದು ಡ್ರಾ. ಇದು ಬೆಡ್ ಆಗುತ್ತೆ ರೀ ಅದು ಕಾಟ್. ಅದು ಚಲೋ ಐತಿ, ಆದ್ರೆ ಅದನ್ನ ಮೂರೇ ಬಿಟ್ಟು ಆಗೈತೆ. ಅಂದ್ರೆ ಅದನ್ನ ಮೇನಾಗಿ ಉಪಯೋಗ್ಸೋದು ಗೊತ್ತಿಲ್ಲ ನಮಗೆ. ಉಪಯೋಗ್ಸೋದು ಗೊತ್ತಿಲ್ಲ ಅನ್ನೋಕ್ಕೂ ಗೊತ್ತಿಲ್ಲ ಅನ್ನೋಕ್ಕಿಂತ ಇದು ಇಲ್ಲ ರೀ, ಅದನ್ನ ಕರೆಕ್ಟಾಗಿ ಹಾಕ್ಕೊಂಡು ಉಪಯೋಗ್ಸೋಕೆ ಜಾಗ ಇಲ್ಲ ನಮ್ಗೆ, ಅದು ಪ್ರಾಬ್ಲಮ್ ಆಗಿರೋದು. ಹಾಗಾಗಿ ಮನೆ ಮನೆ ತುಂಬ ಸಾಮಾನು ಆಗ್ಬಿಟ್ಟೈತಿ, ನಮಗೆ ಎದಕ್ಕೂ ಉಪಯೋಗ್ಸೋಕೆ ಜಾಗನೇ ಇಲ್ಲ. ಏನು ಮಾಡೋದು ಗೊತ್ತಾಗಲ್ದು. ಅದಕ್ಕೆ ನನಗೇನು ಅನ್ಸ್ಬಿಟ್ಟೈತಿ ಮೊನ್ನೆಯಿಂದ ನಂಗೆ ಭಾಳ, ಯಾಕೆ ನಾನು ಅಲ್ರಿ ಮನ್ಯಾಗ ಎಲ್ಲ ನಿಭಾಯ್ಸೋಕ್ಕೆ ಎಲ್ಲ ಹೊಂದ್ಸೋಕೆ ಇಡೋಕ್ಕೆ ಎಲ್ಲ. ಹಾಗಾಗಿ ನೀವು ನೋಡಿರಿ, ಇಷ್ಟೇ ಐತಿ ಜಾಗ, ಇಷ್ಟೇ ಇರೋದು ನಮ್ಗೆ ಜಾಗ ಅಂದ್ರೆ. ಆ ರೂಮ್ನಾಗ ಯಜಮಾನ್ರು ಒಬ್ರು ಮಲ್ಕೊಂಡ್ರೆ ಆಯ್ತು, ಆ ರೂಮ್ನಾಗ ಜಾಗ ಉಳಿಯೋದಿಲ್ಲ. ಹಾಗಾಗಿ ನಾನೇನು ಅಂದ್ಕೊಂಡೀನಿ, ಅಟ್ಲೀಸ್ಟ್ ಹೊಸದು ಬ್ಯಾಡ ಅಂದರು ಇವು ಸೆಕೆಂಡ್ ಹ್ಯಾಂಡ್ ಶೀಟ್ಸ್ ಸಿಗ್ತಾವಲ್ಲ ರೀ, ಅವನಾದ್ರೂ ಹಾಕ್ಕೊಳಣ ನಾವು ಮುಂದೆ. ನಮ್ಗೆ ಮುಂದೆ ಹಾಕ್ಕೊಂಡ್ರೆ ಭಾಳ ಜಾಗ ಆಕೈತೆ ರೀ. ಯಾಕೆ ಮುಂದೆ ಅಷ್ಟು ತಗೊಂಡ ಜಾಗ ಬಿಟ್ಟಿವಿ ನಾವು, ನಿಮಗೆಲ್ಲ ಗೊತ್ತೈತಿ. ಅದೆಲ್ಲ ಬೇಕಾಗದೇ ಇರೋ ವಸ್ತುಗಳು ಇಟ್ಟಿವಲ್ಲ, ಸೋಫಾ ಎಲ್ಲ ಕೆಟ್ಟೈತಿ, ಅದು ಮಿಕ್ಕಿರೋದೆಲ್ಲ ತೆಗೆದ್ಬಿಟ್ರೆ ಆ ಬ್ಯಾರೆಲ್ಲ ನಮ್ಗೆ ಯೂಸ್ ಇಲ್ಲ. ನೀರು ಅಷ್ಟು ಕಡಿಮೆ ಬೀಳೋದಿಲ್ಲ ನಮ್ಗೆ, ಆರಾಮ ಹಾಕೊಂಬೆಲ್ಲ ಸಿಂಟ್ಯಾಕ್ಸ್. ಆ ಬ್ಯಾರೆಲ್ ಒಂದು ಅಂಗಡಿ ಕಡೆ ಕೊಟ್ರೆ ಅಂಗ್ಡಿಗೆ ನೀರು ಬೇಕಾಗ್ತೈತಿ. ಅಂಗ್ಡಿಗೆ ಕೊಟ್ಟು ಈ ಸೋಫಾ ತೆಗೆದು ಅದಿಷ್ಟು ನೀಟ್ ಮಾಡ್ಕೊಂಡ್ರೆ ಬೇಕಾದಂಗೆ ಅಲ್ಲೊಂದು ದೊಡ್ಡ ರೂಮ್ ಆಗಂಗೆ ಜಾಗ ಐತೆ ನಮ್ಮದು. ಹಾಗಾಗಿ ನಾನು ಅಂದೆ ಅವ್ರಿಗೆ, ಅಟ್ಲೀಸ್ಟು ಹೊಸದು ಬೇಡ, ಹೊಸದಾಗಿ ಶೀಟ್ಸ್ ತರೋದು ಬೇಡ ಅಂದರೂ ಕೂಡ ಇವು ಸೆಕೆಂಡ್ ಹ್ಯಾಂಡ್ ಎಲ್ಲ ಇರ್ತಾವೆ ನೋಡಿರಿ, ಅವನಾದ್ರೂ ತಂದು ಹಾಕ್ಕೊಳೋಣ ಅಂತೇಳಿ ನಾನು ಹೇಳಾಕತ್ತೀನಿ. ಅದಕ್ಕೆ ಅವರು ಅದಕ್ಕೆ ನೋಡೋಣ ತಡಿ ನೋಡೋಣ ತಡಿ ನೋಡೋಣ ತಡಿ ಅನ್ನತ್ತಾರ. ಅವ್ರಿಗೆ ಗೊತ್ತಾಗತೈತಿ ಈಗ ಎಷ್ಟು ಕಷ್ಟ ಆಗತೈತಿ ಮನೆಯೊಳಗೆ ಅಂತೇಳಿ. ಯಾಕಂದ್ರೆ ಇಬ್ಬರು ಮಕ್ಕಳು ದೊಡ್ಡವ್ರು ಆಗತ್ತಿದ್ರೆ ಅವ್ರು ಇಡೀ ಒಂದು ಹಾಲ್ ಅವ್ರಿಬ್ಬರು ಮಕ್ಕೋತಾರೆ, ಹಂಗೆ ಒದ್ದಾಡ್ತಾರೆ. ನಾವಿರುವಲ್ಲಕ್ಕೆ ಅಟ್ಲೀಸ್ಟ್ ಮನೆಗೆ ಒಬ್ಬರು ಒಂದು ದಿನಕ್ಕಂತ ಒಂದು ದಿನ ಇರೋಕೆ ಒಬ್ಬ ಗೆಸ್ಟ್ ಅಂತ ಬಂದ್ರೆ ನಮಗೆ ಅವ್ರಿಗೊಂದು ಕರೆಕ್ಟಾಗಿ ಮಗ್ಸೋಕೆ ಒಂದು ಪ್ಲೇಸ್ ಇಲ್ಲ, ಹಾಗಾಗೈತಿ. ಅವ್ರಿಗೆ ಒಂದು ಕಡೆ ಕೊಟ್ರೆ ನಾವು ಒಂದು ಕಡೆ ಕುಂದ್ರಬೇಕಾಕೈತಿ, ಆ ಥರ ಐತಿ. ಹಾಗಾಗಿ ನಾನು ಏನು ಅನ್ನಕತ್ತೀನಿ, ಹಾಕ್ಸನ್ರಿ ಅನ್ನಕತ್ತೀನಿ. ನೀವು ಹೇಳಿ, ನೀವು ಕಮೆಂಟ್ ಮಾಡಿ ಹೇಳ್ರಿ. ಅವ್ರು ಅಂತಾರೆ ಬೇಡ, ಮುಂದಿನಕ್ಕಿಂತ ಮೇಲೆ ಮಾಡಿಸ್ಕೊಂಡ್ರೆ ಬೇಷೈತೆ ನಮಗೆ, ನಿನಗೆ ಸೀರೆಗೂ ಹೆಲ್ಪ್ ಆಕೈತಿ ಮೇಲೆ ಶೀಟ್ಸ್ ಹಾಕ್ಕೊಂಬಿಟ್ವಿ ಅಂದ್ರೆ ಅಂತ ಅವ್ರು ಅಂತಾರೆ. ನಾನು ಮೇಲೆ ಆದ್ರೆ ನಮ್ಮದು ಮೆಟ್ಲು ಕಂಪೌಂಡ್ ಹೊರಗೆ ಐತೆ, ಹಂಗಿಂದ ಹೋಗ್ಬೇಕು ನಾನು, ಮನೆಯಿಂದ ಹೊರಗೆ ಹೋಗಿ ಮೇಲೆ ಹೋಗ್ಬೇಕು. ಇಲ್ಲ ಅದನ್ನ ಒಳಗೆ ಮಾಡ್ಕೊಂಡಿದ್ರೆ ಮೇಲೆ ಮಾಡ್ಕೊಳಕ್ಕೆ ನಡೀತಿತ್ತು. ಕಂಪೌಂಡ್ ಹೊಡೆದು ಅಲ್ಲಿಂದ ಗೋಡೆ ತರಬೇಕಾಕೈತಿ, ಈ ಥರ ಐತಿ. ಅದಕ್ಕೆ ನೀವು ಇದ್ರೊಳಗೆ ನಿಮ್ಮ ಸಹಾಯ ಭಾಳ ಬೇಕಾ ಬೇಕು. ನೀವು ಕಮೆಂಟ್ ಮಾಡಿ ಹೇಳ್ರಿ, ಮುಂದೆ ಹಾಕೊಂಡ್ರೆ ಬೆಸ್ಟಾ ಮೇಲೆ ಹಾಕೊಂಡ್ರೆ ಬೆಸ್ಟಾ ಅಂತೇಳಿ. ನಾನು ಮುಂದೆ ಹಾಕೋಣ ಅಂತೀನಿ, ಅವ್ರು ಮೇಲೆ ಹಾಕೋಣ ಅನ್ನಕತ್ತಾರ. ಹಾಗಾಗಿ ನಾವು at least ಸೆಕೆಂಡ್ ಹ್ಯಾಂಡ್ ಶೀಟ್ಸ್ ಆದರೂ ತಂದು ಹಾಕ್ಕೊಂಡು ಯೋಚನೆ ಅಂತೂ ಮಾಡೀನಿ ರೀ. ನಂಗೆ ಸಾಕು ಸಾಕಾಗೈತಿ ಎಲ್ಲ.
ನಾನು ಅದನ್ನ ಅನುಭವ್ಸಕತ್ತೀನಲ್ರಿ ನನ್ನ ಮಾತುಗಳಿಂದ ನಿಮ್ಗೆ ಅದು ಏಟು ಅರ್ಥ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅಷ್ಟು ಕಷ್ಟ ಆಗ್ಬಿಟ್ಟೈತೆ ನನಗೆ, ಒಂಥರ ಇಲ್ಲಿ ಬಂದೈತೆ ಅಂತಾರಲ್ಲ ಹಂಗೆ ಆಗ್ಬಿಟ್ಟೈತಿ. ಏನು ಮಾಡೋಕ್ಕೆ ಜಾಗ ಇಲ್ಲಿ ನಮ್ಗೆ ಗೊತ್ತಿರೋರು ಒಂದಷ್ಟು ಜನ ಅದಾರಲ್ಲ, ನಮ್ಗೆ ಗೊತ್ತಿರೋರು ನಮ್ಮ ಯಜಮಾನ್ರ ದೋಸ್ತು ಫ್ಯಾ ಅವ್ರ ಫ್ಯಾಮ್ಲಿ ಒಳಗೆ, ಆಮೇಲೆ ಅಮ್ಮರು ಅಂತೀನಲ್ಲ ಅವರು, ಇಂಥವ್ರು ಯಾರಾದರೂ ಅವ್ರಿಗೆ ಗೊತ್ತಿರೋರು ಯಾರನ್ನಾರ ಕಸ್ಟಮರ್ನ ಕರ್ಕೊಂಬಂದ್ರೆ ಒಂದು ಇಬ್ರು ಬಂದ್ರೆ ಇಲ್ಲ ನಾ ಒಂದು ಇಷ್ಟು ಸೀರೆ ತೊಗೊಂಡು ತೋರ್ಸಕತ್ತೀನಿ ಅಂದ್ರೆ ನಂಗೆ ಇಲ್ಲಿ ಜಾಗ ಇರಲ್ಲ, ನನ್ನ ಮಕ್ಳು ಅದ್ರಾಗ ಓಡಾಡೋದು ಅದು ಮಾಡಕತ್ತಾರ. ಹಾಗಾಗಿ ಅದನ್ನೆಲ್ಲ ನಾನು ನೋಡ್ತಿರ್ತೀನಿ, ಅವ್ರೇನು ಅಂಗ್ಡಿಗೆ ಹೋಗ್ಬಿಟ್ಟಿರ್ತಾರೆ, ಇಂಥದ್ದೆಲ್ಲ ಮಾಡೋ ಕಷ್ಟ ಆಕೈತಿ. ಹಾಗಾಗಿ ಮಾಡ್ಸನ್ರಿ ಅಂದಿದ್ರಿ ಅಂತಾರೆ. ಸೆಕೆಂಡ್ ಹ್ಯಾಂಡ್ ಯಾವುದಾದ್ರು ಬ್ಲೂ ಕಲರ್ ಶೀಟ್ಸ್ ಇರ್ತಾವೆ ನೋಡ್ರಿ, ಅವು ಚಲೋ ಇರ್ತಾವೆ, ಸ್ಟ್ರಾಂಗ್ ಇರ್ತಾವೆ, ಏನಾಗೋದಿಲ್ಲ ಮಳೆ ಗಾಳಿ ಅದಕ್ಕೂ ಏನೋ ಜಪ್ಪಂದಿರಂಗೆ ಮಾಡ್ಕೋಬೇಕಂತೇಳಿ ಭಾಳ ಆಸೆ ಐತಿ. ನೋಡೋಣ ರೀ ಏನೇನಾಕೈತಿ ಅಂತೇಳಿ. ಓಕೆ, ಇಲ್ಲ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. Thanks for watching. ನಮಸ್ಕಾರ.